ಹಲ್ಲಿಯು ಮೈ ಮೇಲೆ ಬಿದ್ದರೆ ಫಲ. ತಲೆ ಜುಟ್ಟಿನ ಮೇಲೆ ಬಿದ್ದರೆ ಪುರುಷರಿಗೆ ಸುಖ ಪ್ರಾಪ್ತಿ, ಮಹಿಳೆಯರಿಗೆ ಐಶ್ವರ್ಯ ಪ್ರಾಪ್ತಿ. ತಲೆ ಗಂಟಿನ ಮೇಲೆ ಬಿದ್ದರೆ ಪುರುಷರಿಗೆ ರೋಗಬಾಧೆ, ಮಹಿಳೆಯರಿಗೆ ರೋಗಬಾಧೆ. ಕೂದಲು ಮೇಲೆ ಬಿದ್ದರೆ ಪುರುಷರಿಗೆ ನಾಶ, ಮಹಿಳೆಯರಿಗೆ ಮರಣ. ನಡು ತಲೆ ಮೇಲೆ ಬಿದ್ದರೆ ಪುರುಷರಿಗೆ ಹಿರಿಯರ ಮರಣ, ಮಹಿಳೆಯರಿಗೆ ಸ್ವಜನ ಮರಣ. ಎಡಗೈ ಮೇಲೆ ಬಿದ್ದರೆ ಪುರುಷರಿಗೆ ಕಲಹ, ಮಹಿಳೆಯರಿಗೆ ಲಾಭ. ಬಲಗೈ ಮೇಲೆ ಬಿದ್ದರೆ ಪುರುಷರಿಗೆ ಧನಹಾನಿ, ಮಹಿಳೆಯರಿಗೆ ಧನನಷ್ಟ. ಬಲ ಭುಜದ ಮೇಲೆ ಬಿದ್ದರೆ ಪುರುಷರಿಗೆ ಜಯ, ಮಹಿಳೆಯರಿಗೆ ಸುಖ ಪ್ರಾಪ್ತಿ. ಎಡ ಭುಜದ ಮೇಲೆ ಬಿದ್ದರೆ ಪುರುಷರಿಗೆ ಜಯ, ಮಹಿಳೆಯರಿಗೆ ಸುಖ ಪ್ರಾಪ್ತಿ. ಹಣೆಯ ಮೇಲೆ ಬಿದ್ದರೆ ಪುರುಷರಿಗೆ ಧನಲಾಭ, ಮಹಿಳೆಯರಿಗೆ ದ್ರವ್ಯನಾಶ. ಬಲ ಕಣ್ಣಿನ ಮೇಲೆ ಬಿದ್ದರೆ ಪುರುಷರಿಗೆ ಶುಭ, ಮಹಿಳೆಯರಿಗೆ ದುಃಖ. ಮುಖದ ಮೇಲೆ ಬಿದ್ದರೆ ಪುರುಷರಿಗೆ ಮೃಷ್ಟಾನ್ನ, ಮಹಿಳೆಯರಿಗೂ ಮೃಷ್ಟಾನ್ನ. ಕೊರಳಿನ ಮೇಲೆ ಬಿದ್ದರೆ ಪುರುಷರಿಗೆ ಮಿತ್ರಲಾಭ, ಮಹಿಳೆಯರಿಗೆ ಭೂಲಾಭ.